ಹೆನ್ನಾಗರ ಯಲ್ಲಮ್ಮನ ದೇವಸ್ಥಾನ ಅಂದ್ರೇ ಒಂದು ವಿಶೇಷ. ಆ ಯಮ್ಮನ ಶಕ್ತಿ ದೇವತೆ ಎಷ್ಟೋ ಕಷ್ಟಗಳನ್ನ ನಿವಾರಣೆ ಮಾಡಿದ್ದಾರೆ.
ಈ ಜ್ಯೋತಿರ್ಲಿಂಗ ಸ್ವಾಮಿಗಳದು ಪಾವಾಡ ಅಂದರೆ ತುಂಬ ಪವಾಡಗಳು. ಈ ಗೊರವರನ್ನು ಕರ್ಕೊಬಂದು ಸರಪಣಿ ಪವಾಡ ಮಾಡ್ತಾಯಿದ್ರು. ಈ ಕಲ್ಲು ಕುಚ್ಚಕ್ಕೆ ತಕ್ಕಂಥ ಮಳೆನ ತಡೆದವ್ರೆ ಇವರು ನಮ್ಮ ಜ್ಯೋತಿರ್ಲಿಂಗ ಸ್ವಾಮಿಗಳು.
ಅವರು ಉತ್ತರ ಕರ್ನಾಟಕದ ಭಾಗದಿಂದ ಬಂದು ಇಲ್ಲಿ ಸುಮಾರು ಪವಾಡಗಳನ್ನ ಮಾಡಿ ಸಿದ್ಧಿಪುರುಷರಾಗಿ ಮಾಡಿದ್ದಾರೆ. ಸುಮಾರು ಪವಾಡಗಳು ಈಗಲೂ ಇದ್ದಾವೆ ಅಂತ ಹೇಳಿ, ಆ ಶಕ್ತಿ ಇನ್ನೂ ಇದೆ ಅಂತ ಹೇಳಿ ತುಂಬ ಜನರು ಬಂದು ಅಲ್ಲಿ ಪೂಜೆ ಮಾಡ್ತಿದ್ದಾರೆ.
70ನೇ ಇಸ್ವಿ ಒಳಗೆ ಮೈಸೂರು ಮಹಾರಾಜರು ಜಾತ್ರೆಗೆ ಬಂದಿದ್ದರು. 70ನೇ ಇಸ್ವಿ ಒಳಗೆ ಜಾತ್ರೆಗೆ.
ಅವರು ಸಹ ಆ ತಾಯಿನ ನಂಬಿದ್ದಾರೆ ಅಂದರೆ ಎಲ್ಲ ಎಲ್ಲೂ ದೈವಶಕ್ತಿ ಎಲ್ಲೂ ಹೋಗ್ಲಿಲ್ಲ.
ಈ ನಮ್ಮ ವಂಶದವರು 225 ವರ್ಷದಿಂದ ಆ ದೇವ್ರನ್ನ ಪೂಜೆ ಮಾಡಿಕೊಂಡು ಆಯಪ್ಪನ ಹೆಸರು ಹೇಳ್ಕೊಂಡು ನಾವು ಬದುಕ್ತಾ ಇದ್ದೀರಿ.
ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಹೆನ್ನಾಗರ ಶ್ರೀ ಯಲ್ಲಮ್ಮ ದೇವಾಲಯವು ಬಹಳಷ್ಟು ಶಕ್ತಿ ದೇವಾಲಯವೆಂದರೆ ತಪ್ಪಾಗಲಾರದು. ಹೌದು, ಕಷ್ಟ ಎಂದು ಬಂದ ಭಕ್ತರಿಗೆ ಯಲ್ಲಮ್ಮ ದೇವಿಯು ಕೈ ಹಿಡಿದು ಸಮಸ್ಯೆಗಳಿಗೆ ಮುಕ್ತಿ ಕಲ್ಪಿಸಿರುವ ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇಂದಿಗೂ ಇದೆ. ಹಾಗೆಯೇ ಪವಾಡ ಪುರುಷ ಎಂದು ಹೆಸರುವಾಸಿಯಾಗಿದ್ದ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಜೀವ ಸಮಾಧಿ ಕೂಡ ಈ ಜಾಗದಲ್ಲಿದೆ. ಇನ್ನು ವಿಶೇಷವಾಗಿ ಕಳೆದ 225 ವರ್ಷಗಳಿಂದ ಹೆನ್ನಾಗರ ಶ್ರೀ ಯಲ್ಲಮ್ಮ ದೇವಾಲಯದ ಬ್ರಹ್ಮ ರಥೋತ್ಸವ ಹಾಗೂ ದನಗಳ ಜಾತ್ರೆ ಕಾರ್ಯಕ್ರಮವು ಶಾಸ್ತ್ರೋಕ್ತವಾಗಿ ನಡೆದುಕೊಂಡು ಬಂದಿರುತ್ತಿದೆ. ಇನ್ನು ವಿಶೇಷವಾಗಿ 1975-76ರಲ್ಲಿ ಮೈಸೂರು ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರ್ ರವರು ಯಲ್ಲಮ್ಮ ದೇವಿ ಮಹೋತ್ಸವ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ಪವಾಡವನ್ನು ಮೆಚ್ಚಿ ಜಾತ್ರೆಗೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದರು. ಜೊತೆಗೆ ದೇವಾಲಯಕ್ಕೆ ಕಾಣಿಕೆಯನ್ನು ಸಹ ಸಮರ್ಪಿಸಿದ್ದಾರೆ. ಇಂತಹ ಹತ್ತು ಹಲವು ವಿಶಿಷ್ಟ ಶಕ್ತಿ ಹೊಂದಿರುವ ಈ ಸ್ಥಳದಲ್ಲಿ ಫೆಬ್ರವರಿ 22ರಂದು ದೇವಸ್ಥಾನದ ಜೀರ್ಣೋದ್ಧಾರದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಕಾಲಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ಆಗಮಿಸಿ ತಮ್ಮ ಕೈಲಾದ ಮಟ್ಟಿಗೆ ತನು ಮನ ಧನವನ್ನು ಸಮರ್ಪಿಸುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ವಂಶಸ್ಥರು ಮತ್ತು ದೇವಾಲಯದ ಭಕ್ತರು ಮನವಿ ಮಾಡಿದ್ದಾರೆ.
ಹೆನ್ನಾಗರ ಯಲ್ಲಮ್ಮನ ದೇವಸ್ಥಾನ ಅಂದ್ರೇ ಒಂದು ವಿಶೇಷ. ಅದು ಆ ಯಮ್ಮ ಆಗಿನ ಕಾಲದಿಂದನೂ ಇಲ್ಲೇ ಬಂದು ಹೆನ್ನಾಗರದಲ್ಲಿ ನೆಲೆಸಿರೋದು ಒಂದು ಅನ್ಕೋಬೋದು. ಅದರಲ್ಲಿ ಪೂರ್ವಿಕರೆಲ್ಲ ಹೇಳ್ತಾಯಿದ್ರು, ಆ ಯಮ್ಮನ ಶಕ್ತಿ ದೇವತೆ ಎಷ್ಟೋ ಕಷ್ಟಗಳನ್ನ ನಿವಾರಣೆ ಮಾಡಿದ್ದಾರೆ. ನಮ್ಮ ಮನೆ ದೇವತೆ, ನಮ್ಗೆ ಇಷ್ಟವಾದ ಮಹಾತಾಯಿಯ ತಾಯಿ. ತಾಯಿ ಮಹತ್ವ ಹೇಳ್ಬೇಕು ಅಂದರೆ ಅದು ಈಗ ಗ್ರಾಮದಲ್ಲಿರೋದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬ ಶಕ್ತಿ ದೇವತೆ ಆಯಮ್ಮ, ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಆ ಉದಾಹರಣೆಗೆ ನಾವೇ ಇದ್ದೀವಿ. ಪ್ರತಿಯೊಂದು ಕಾರ್ಯಕ್ರಮ ಆಗಲಿ, ಪ್ರೋಗ್ರಾಮ್ ಆಗಲಿ, ಯಾವುದೇ ಮನೇಲಿ ವಿಶೇಷತೆ ನಡಿಬೇಕಂದ್ರೂ ಮೊದಲನೇ ಪೂಜೆನೇ ಆಯಮ್ಮನಿಗೆ ನಾನು ಸಲ್ಲಿಸ್ತೀನಿ. ಆಯಮ್ಮನ ತುಂಬ ನಂಬಿದ್ದೀನಿ. ಅದೇ ಥರ ಹಿರಿಯರು ಸಹ ಹೇಳ್ತಾ ಇದ್ದರೆ ಇನ್ನೂ ಸ್ವಲ್ಪ ಆಯಮ್ಮನ ಕಥೆನ ಕೇಳಬೇಕು ಅನ್ನೋ ಉತ್ಸಾಹ ನನ್ನಲ್ಲಿ ಮೂಡ್ತಾ ಇರುತ್ತೆ. 22ನೇ ತಾರೀಕು ಜೀರ್ಣೋದ್ಧಾರದ್ದು ಪೂಜೆ ಇದೆ. ಎಲ್ಲರೂ ಸಹ ಆಗಮಿಸಿ ಪೂಜೆಯನ್ನು ಇನ್ನೂ ವಿಜೃಂಭಣೆಯಿಂದ ನಡೆಸ್ಕೊಡ್ಲಿ, ಎಲ್ಲ ತಾಯಿ ಕೃಪೆಗೆ ಪಾತ್ರರಾಗಲಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಟ್ರಸ್ಟ್ ಮಾಡಿದ್ದಾರೆ, ಟ್ರಸ್ಟ್ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಸಹ ತುಂಬ ಉತ್ತಮವಾಗಿ ತಾಯಿ ದೇವಸ್ಥಾನನ ನಿರ್ಮಾಣ ಮಾಡಿಕೊಡ್ಲಿ. ಅದಕ್ಕೆ ಎಲ್ಲರೂ ಸುತ್ತಮುತ್ತಲಿನ ಭಕ್ತಾದಿಗಳು, ಗ್ರಾಮಸ್ಥರು ನಾವೆಲ್ಲ ಸಪೋರ್ಟಾಗಿ ನಿಂತ್ಕೊಳ್ತೀವಿ. ಆ ತಾಯಿ ಆಶೀರ್ವಾದ ಸದಾ ನಮ್ಮ ಗ್ರಾಮಗಳಲ್ಲಿ, ಇಡೀ ನಮ್ಮ ಕರ್ನಾಟಕಕ್ಕೇನೆ ಆ ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ಆ ತಾಯಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಈ ತಾಯಿಯ ಪವಾಡವನ್ನು ನಮ್ಮ ಮೈಸೂರು ಮಹಾರಾಜರು ಸಹ 75 ವರ್ಷಗಳ ಹಿಂದೆನೇ ಬಂದು ಪೂಜೆ ಸಲ್ಲಿಸಿದ್ದಾರೆ. ಅದು ಹೇಳ್ಬೇಕಂದ್ರೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಅವರು ಸಹ ಆ ತಾಯಿನ ನಂಬಿದ್ದಾರೆ ಅಂದರೆ ಎಲ್ಲೂ ದೈವಶಕ್ತಿ ಎಲ್ಲೂ ಹೋಗ್ಲಿಲ್ಲ, ಇಲ್ಲೇ ಇದೆ. ದೇವ್ರು ನಂಬಿದವರು ಯಾರೂ ಸಹ ಕೆಟ್ಟಿಲ್ಲ. ಎಲ್ರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ದೇವಸ್ಥಾನದ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಯುಕ್ತ ಈ ತಿಂಗಳ 22ನೇ ತಾರೀಕು ಫೆಬ್ರವರಿ 22 ಗುರುವಾರ ಬೆಳಗ್ಗೆ 10 ಗಂಟೆಯಂದು ಭೂಮಿ ಪೂಜೆಯನ್ನು, ಜೀರ್ಣೋದ್ಧಾರದ ಭೂಮಿ ಪೂಜೆಯನ್ನು ನಾವು ಪ್ರಾರಂಭಿಸಿದ್ದು. ಕೆಲವೊಂದು ಮಠದ ಸ್ವಾಮಿಗಳು ಹಾಗೂ ಎಲ್ಲ ಊರಿನ ಮುಖಂಡರುಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಎಲ್ಲರೂ ನಿರ್ಧಾರ ದೈವಕೃಪೆಯಾಗಿದೆ. ಹಾಗಾಗಿ ಊರಿನ ಸುತ್ತಮುತ್ತಲಿನ ಊರುಗಳು ಮತ್ತು ಎಲ್ಲ ಕಡೆಯಿಂದ ಈ ದೇವಿಯ ಭಕ್ತಾದಿಗಳು ಎಲ್ಲರೂ ಬಂದು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇತಿಹಾಸ ಇದಕ್ಕೆ ಯಾವುದೇ ರೀತಿ ದಾಖಲೆ ಅಂತೂ ನಮಗಿನ್ನೂ ಸದ್ಯಕ್ಕೆ ಇಲ್ಲ. ಆದರೆ ಈಗ ನಮ್ಮ ದೊಡ್ಡವರುಗಳು ಪಳೆಯುಳಿಕೆಗಳು ಏನು ಇದೆ ಹೇಳ್ಕೊ ಬಂದಿದ್ದಾರೆ, ಅದು ಸುಮಾರು ಒಂದು ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಒಂದು 8ನೇ ತಲೆಮಾರು ಅಂತ ನಾವು ಹೇಳ್ತೀವಿ. 7ನೇ ತಲೆಮಾರವರು ಇದ್ದಾರೆ ಇನ್ನು. 8ನೇ ತಲೆಮಾರಿನಲ್ಲಿ 8ನೇ ತಲೆಮಾರು ನಾವು ಇವಾಗ ಈ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ವಂಶಸ್ಥರು ಅಂತ ಏನು ಹೇಳ್ಕೊಂಡ್ ಬಂದಿದ್ದೀವಿ. ಆಗಲಿ ಅವರು ಉತ್ತರ ಕರ್ನಾಟಕದ ಭಾಗದಿಂದ ಬಂದು ಇಲ್ಲಿ ಸುಮಾರು ಪವಾಡಗಳನ್ನು ಮಾಡಿ ಸಿದ್ಧಿಪುರುಷರಾಗಿ ಮಾಡಿದ್ದಾರೆ. ಸುಮಾರು ಪವಾಡಗಳು ಈಗಲೂ ಅದು ಇದ್ದಾವೆ ಅಂತ ಹೇಳಿ, ಆ ಶಕ್ತಿ ಇನ್ನೂ ಇದೆ ಅಂತ ಹೇಳಿ ತುಂಬ ಜನರು ಬಂದು ಅಲ್ಲಿ ಪೂಜೆ ಮಾಡ್ತಿದ್ದಾರೆ.
ಭಕ್ತ ಮಹಾಶಯರಲ್ಲಿ ವಿನಂತಿ, ಇದು ರೇಣುಕಾ ಯಲ್ಲಮ್ಮ ಮತ್ತು ಜ್ಯೋತಿರ್ಲಿಂಗ ಸ್ವಾಮಿಗಳ ಗದ್ದಿಗೆ ಜಾಗ.
ಇಲ್ಲಿ ಅವರು ಬಂದು ನೆಲೆಸಬೇಕಾದ್ರೆ ಶಿರಹಟ್ಟಿ ಗ್ರಾಮದಲ್ಲಿ 5 ಜನ ಸ್ವಾಮಿಗಳಿದ್ದರು. ಜ್ಯೋತಿಲಿಂಗ ಸ್ವಾಮಿಗಳು, ಶಿರಹಟ್ಟಿ ಫಕೀರ್ ಸ್ವಾಮಿಗಳು, ಸಿದ್ದಪ್ಪಾಜಿ, ರಾಚಪ್ಪಾಜಿ, ಬಳ್ಳಾರಿ ಮರಿಸ್ವಾಮಿಗಳು, 5 ಜನ. ಇವರಿಗೆ ದೈವ ಪ್ರೇರಣೆಯಿಂದ ನಾವು ದಕ್ಷಿಣದ ಕಡೆ ಹೋಗಬೇಕು ಅಂದ್ಬಿಟ್ಟು ಬೆಂಗಳೂರಿಗೆ ಬಂದರು. ಬೆಂಗಳೂರಲ್ಲಿ ಬಂದವರು, ನಾನು ದಕ್ಷಿಣಕ್ಕೆ ಹೋಗ್ತೀನಿ, ನೀನು ಬೆಂಗಳೂರಲ್ಲೇ ನೆಲೆಸು, ಸಿದ್ದಪ್ಪಾಜಿ ರಾಚಪ್ಪಾಜಿ ಕೊಳ್ಳೇಗಾಲದ ಚಿಕ್ಕಲ್ಲೂರು ಅಂತ ಐತೆ, ಅಲ್ಲಿ ನೆಲೆಸಿ ಭಕ್ತರಿಗೆ ನೀವು ಆಶ್ವಾಸನೆಗಳು ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಬೇಕು, ಒಳ್ಳೆ ಸಿದ್ಧಿ ಕಾರ್ಯಗಳು ನಡೀತವೆ ಅಂದ್ಬಿಟ್ಟು ಇವರು 5 ಜನ 5 ಕಡೆ ಬಂದರು. ಇದರಲ್ಲಿ ಬಂದವರಲ್ಲಿ ಜ್ಯೋತಿಲಿಂಗ ಸ್ವಾಮಿಗಳು ಎಳನಾಗರ ಅನ್ನೋ ಗ್ರಾಮಕ್ಕೆ ಬಂದು ಈ ದೊಡ್ಡ ಆಲದ ಮರದ ಕೆಳಗೆ ಕೂತಿದ್ರು. ಕೂತಿದ್ರೆ ಈ ಹುಡುಗರು, ದನ ಕಾಯೋ ಹುಡುಗರು ಇಲ್ಲಿ ದನ ಮೇಯಿಸ್ತಾ ಇದ್ರು. ಯಾರೋ ಸನ್ಯಾಸಿ ಕೂತವನೇ ಬರ್ರಿ ಅಂದ್ಬಿಟ್ಟು ತಮಾಷೆ ಮಾಡೋದಕ್ಕೆ ಅವ್ರ ಹತ್ರ ಬಂದರು ಹುಡುಗರು. ಬಂದಾಗ ಒಬ್ಬ ಹುಡುಗನಿಗೆ ಮೂಗಲ್ಲಿ 2 ಗೋಲಿ ಇತ್ತು. ಇವ್ರು ಬೂದಿ ಹಾಕ್ಕೊಂಡು ಬೆಂಕಿ ಹಾಕ್ಕೊಂಡು ಕೂತಿದ್ದವರು. ಆ ಬೂದಿ ತೆಗೆದು ಮೂಸಿ ನೋಡಿದ್ರು. ಮೂಸಿ ನೋಡಿದ ತಕ್ಷಣ 2 ಗೋಲಿ ಬಿದ್ದೋದು. ಬಿದ್ದೋಗಿದ್ದಕ್ಕೆ ಇವನು ಏನೋ ಸತ್ಯ ಐತೆ ಇವರಲ್ಲಿ ಅಂದ್ಬಿಟ್ಟು ಈ ಹುಡುಗ ಓಡೋಗ್ಬಿಟ್ಟ ಊರಿಗೆ. ಊರಿಗೆ ಓಡೋಗಿ ಜನಗಳನ್ನೆಲ್ಲ ಕರ್ಕೊಂಡು ಬಂದು ಇವರು ಸ್ವಾಮಿಗಳನ್ನ ಕರ್ಕೊಂಡು, ಜ್ಯೋತಿಲಿಂಗ ಸ್ವಾಮಿಗಳನ್ನ ಕರ್ಕೊಂಡೋಗಿ ಹೆನ್ನಾಗರದಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಬಿಟ್ಟರು. ಇವ್ರ ಪವಾಡಗಳು ಏನಪ್ಪ ಅಂತಂದರೆ, ಮೈಸೂರು ಮಹಾರಾಜರಿಗೆ ರಾಜಾಪುರ ಸ್ವಾಮಿಗಳು ಗುರುಗಳು. ಈ ಜ್ಯೋತಿಲಿಂಗ ಸ್ವಾಮಿಗಳು ಇಂಪ್ರೂವ್ ಆಗೋದ್ರೆ ನಮ್ಮ ರಾಜಾಪುರ ಮಠ ಇಂಪ್ರೂವ್ ಆಗೋದಿಲ್ಲ, ಇವ್ರು ಏನೇನೋ ಪವಾಡ ಮಾಡ್ತಾರೆ ನೋಡಬೇಕು ಅಂದ್ಬಿಟ್ಟು ಹೆಂಗಪ್ಪ ಅನ್ನೋರೊಬ್ಬರು ತಿಗಡ್ರ ಪೈಕಿ ಕಟ್ಟೆ ಕೆಳಗೆ ಬಾಳೆ ತೋಟ ಹಾಕಿದ್ದ. ಏ ಒಂದು ಬಾಳೆ ಸುಳಿ ಬಾಳೆ ಎಲೆ ಕೊಡಪ್ಪ ಅಂತ ಕೇಳಿದ್ರು. ಇವನು ಬಾಳೆ ಎಲೆ ಕೊಟ್ಟ. ಏನು ಮಾಡ್ತಾರೋ ನೋಡೋಣ ಸ್ವಾಮಿಗಳು ಅಂದ್ಬಿಟ್ಟು ಇವನು ಕಟ್ಟೆ ಕೆಳಗೆ ನಿಂತ್ಕೊಂಡು ಬಗ್ ನೋಡ್ದ. ಈ ಸ್ವಾಮಿಗಳು ನೀರಿನ ಮೇಲೆ ಬಾಳೆ ಎಲೆ ಬಿಟ್ಬಿಟ್ಟು ಹೊಟ್ಟೆ ತೆಗೆದ್ಬಿಟ್ಟು ಕರಳುಗಳೆಲ್ಲ ತೆಗೆದು ತೊಳೆದು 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 ಜೋಡಿಸ್ಕೊತಾ ಇದ್ರು. ಇದನ್ನ ಇವನು ನೋಡ್ಬಿಟ್ಟ. ಅಯ್ಯೋಯ್ಯೋ ಸ್ವಾಮಿಗಳು ಹಿಂಗೆಲ್ಲ ಮಾಡ್ತಾರಲ್ಲ, ಇದನ್ನ ಹೇಳಿದ್ರೆ ಪ್ರಚಾರ ಮಾಡಿದ್ರೆ ನನ್ನ ಹೊಡೆದಾಕ್ಬಿಡ್ತಾರೆ ಅಂದ್ಬಿಟ್ಟಿದ್ದು. ಇವನೇ ಮಾಡ್ದ, ರಾಜಾಪುರಕ್ಕೆ ಓಡೋಗ್ಬಿಟ್ಟ. ರಾಜಾಪುರಕ್ಕೆ ಓಡೋದ್ಮೇಲೆ ಸ್ವಾಮಿಗಳು ಯಾಕಯ್ಯ ಅಂತ ಕೇಳಿದ್ರು. ಜ್ಯೋತಿಲಿಂಗ ಸ್ವಾಮಿಗಳು ಹಿಂಗೆಲ್ಲ ಮಾಡ್ತಾಯಿದ್ರು, ನೋಡಿದೆ ನಾನು, ಭಯ ಆಗೋಯ್ತು, ಓಡ್ ಬಂದ್ಬಿಟ್ಟೆ ಅಂತ ಅನ್ನಷ್ಟೊತ್ತಿಗೆ ಜ್ಯೋತಿಲಿಂಗ ಸ್ವಾಮಿಗಳು ಅಲ್ಲಿದ್ದರು. ಸ್ವಾಮಿಗಳ ಹತ್ರ ನಾವು ಮಠಕ್ಕೆ ಸೇರಿಸೋದಿಲ್ಲ ಅವನ್ನ, ಅವನ ಪ್ರಭಾವ ಜಾಸ್ತಿ, ಅವನು ಕುಡಿಯೋದಕ್ಕೆ ನೀರು ಕೂಡ ಕೊಡಲ್ಲ ನಾವು ಅವನು ಬಂದರೆ ಅಂತೇಳಿ ರಾಜಾಪುರ ಸ್ವಾಮಿಗಳಂದರು. ಅದಕ್ಕೆ ಜ್ಯೋತಿಲಿಂಗಪ್ಪನವ್ರು ಏನಂದ್ರು, ನೀನು ಕುಡಿಯೋಕ್ಕೆ ನೀರೇ ಕೊಡಲ್ಲ, ನಿಮ್ಮ ಮನೆಗೆ ನಿಮ್ಮ ಮಠದಲ್ಲಿ ನೀರಿಗೆಲ್ಲ ಹುಳ ಬಿದ್ದುಬಿಟ್ಟವೆ, ನೀವೆಲ್ಲಿ ಕೊಡೋದು ನೀರು ನನಗೆ ಅಂತ ಇವರಂದರು. ಅದಕ್ಕೆ ರಾಜಾಪುರ ಸ್ವಾಮಿಗಳು ಏನಂದ್ರು, ನಿಮ್ಮೂರಲ್ಲಿ ಕಲ್ಯಾಣ ಐತೆ, ಅದ್ರೊಳಗೆ ನೀರೇ ಇಲ್ಲ, ಹೋಗು, ನೀನೇನು ಕೊಡೋದು ನಮಗೆ ಅಂತ ಇವರಂದರು. ಅದೊಂದು ಪವಾಡ ಆಯಿತು. ಈ ಪವಾಡ ಆದಮೇಲೆ ಇವರು ರಾಜಾಪುರ ಸ್ವಾಮಿಗಳು ಮೈಸೂರು ಮಹಾರಾಜರ ಹತ್ರ ಹೋಗಿ, ಆ ಜ್ಯೋತಿಲಿಂಗಪ್ಪನವ್ರ ಪವಾಡ ಜಾಸ್ತಿ ಆಗೋಗದೆ, ಅವನ್ನೇನಾನ ಮಾಡಿ ಇದು ಮಾಡಬೇಕು, ಕರ್ಸ್ರಿ ಅಂತ ಹೇಳಿದ್ರು. ಒಬ್ಬನ ಕುದುರೆ ಮೇಲೆ ಬಂದು ಸ್ವಾಮಿಗಳು ಏ ಜ್ಯೋತಿಲಿಂಗಪ್ಪ, ಏಕವಚನದಲ್ಲಿ ಏ ಜ್ಯೋತಿಲಿಂಗಪ್ಪ ಮಹಾರಾಜರು ಕೂಗ್ತಾರೆ ಬಾ ಅಂತ ಕರೆದ್ರು. ಬತ್ತೀನಿ ನಡಿ ಅಂದರು. ಇಲ್ಲ ಬರಬೇಕು ಅಂದರು. ನೀನು ನಡಿ ನಾನು ಬರ್ತೀನಿ ಅಂದರು. ಇವನು ಕುದುರೆ ಮೇಲೆ ಹೋಗೋಷ್ಟೊತ್ತಿಗೆ ಇವರು ಅಲ್ಲಿದ್ದರು.
ಮಹಾರಾಜರು ಇವ್ರನ್ನ ಎನ್ಕ್ವೈರಿ ಮಾಡಿದ್ರು. ಏನಂತ, ಏನಪ್ಪ ನಿನ್ನ ಪ್ರಭಾವ ಜಾಸ್ತಿ ಆಯಿತು, ಇವ್ರು ನಮ್ಮ ಗುರುಗಳು ರಾಜಾಪುರದವರು, ಅವ್ರಿಗೆ ನಾವು ಮರ್ಯಾದೆ ಕೊಡಬೇಕು, ನಿನ್ನ ಪ್ರಭಾವ ಕಡಿಮೆ ಮಾಡಬೇಕು ಅಂದ್. ಇಲ್ಲ ಇವ್ರನ್ನ ಸಾಯಿಸ್ಬಿಡಿ ಅಂದರು ಯಾರೋ ರಾಜಾಪುರದವರು. ಅದಕ್ಕೆ ಹ್ಞೂ ಸಾಯಿಸ್ಬಿಡಿ ಬೇಕಾದರೆ ಅಂದರು ಇವರು ಜ್ಯೋತಿಲಿಂಗ ಸ್ವಾಮಿಗಳು. ಏ ಇವನು ಕರ್ಕೊಂಡೋಗಿ ಹುಲಿ ಬೋನ್ಗೆ ಹಾಕ್ಬಿಡು ಅಂದರು. ಇವ್ನು ಕರ್ಕೊಂಡೋಗಿ ಹುಲಿ ಬಾಕಲು ತೆಗೆದ್ಬಿಟ್ಟು ಹುಲಿ ಬೋನ್ಗೆ ಒಳಗೆ ಕಳಿಸ್ಬಿಟ್ಟು ಬಾಕ್ಲು ಹಾಕ್ಬಿಟ್ರು. ಅವರೇನು ಮಾಡಿದ್ರು, ಲೇ ಬಸವ ಬಾರ ಬಾರ ತೊಡೆ ಮೇಲೆ ಮಲ್ಕೊ ಬಾರ ಅಂದ್ಬಿಟ್ಟಿದ್ದು ಕೂಗಿ ತೊಡೆ ಮೇಲೆ ಮಲಗಿಸ್ಕೊಂಡ್ರು. ಅವ್ರನ್ನೇನು ಮಾಡಲಿಲ್ಲ ಹುಲಿ. ಓ ಏನು ಮಾಡಿಲ್ಲ ಇವ್ರನ್ನ, ಸುಣ್ಕಲ್ ಗೂಡು ಅಂತ ಐತೆ ಮೈಸೂರಲ್ಲಿ, ಅಲ್ಲಿ ಕರ್ಕೊಂಡೋಗಿ ಗುಂಡಿ ತೆಗೆದ್ಬಿಟ್ಟು ಆ ಸುಣ್ಕಲ್ಲೆಲ್ಲ ಸುರಿದ್ಬಿಟ್ಟು ನೀರು ಇದ್ಬಿಡೋಗ್ರಿ ಅಂದರು. ತಗೊಂಡೋಗಿ ಸುಣ್ಕಲ್ಲಲ್ಲಿ ಕುಂಡ್ರಿಸ್ಬಿಟ್ಟು ನೀರು ಇದ್ರು. ನೀರು ಇದ್ರೆ ಈ ಸುಣ್ಕಲ್ಲೆಲ್ಲ ಹೂವು ಆಗೋಯ್ತು. ಅಲ್ಲೂ ಏನೂ ಮಾಡೋಕ್ಕಾಗಿಲ್ಲ. ಓ ಇವನು ಪವಾಡ ಪುರುಷನು, ಇವನ್ನೇನು ಮಾಡೋಕ್ಕಾಗೋದಿಲ್ಲ, ಆನೆಕಾಗಿ ತುಳಿಸ್ಬಿಟ್ರೆ ಸತ್ತೋತಾನೆ ಅಂದ್ಬಿಟ್ಟು ಆನೆನ ತುಳಿಸೋದಕ್ಕೆ ಬಂದರು. ಆನೆ ಏನೂ ಮಾಡಲೇ ಇಲ್ಲ ಇವ್ರನ್ನ. ಅಯ್ಯೋ ಇವನ್ನೇನು ಮಾಡೋಕ್ಕಾಗೋದಿಲ್ಲ ರೀ, ನಿಮ್ಮಿಬ್ಬರಿಗೂ ವೈರಿ, ರಾಜಾಪುರದವ್ರಿಗೂ ಹೆನ್ನಾಗರದವ್ರಿಗೆ, ಅದಕ್ಕೆ ಇವಾಗ ನೀವು ನಮಗೆ ಗುರುಗಳಾಗಿರೋದು ಬೇಡ,
ಫಿರಂಗಿ ಬಾಯಿಗೆ ಕೊಟ್ಬಿಟ್ರು
ಇನ್ನೂ ಬೇಕಾದಷ್ಟು ಇದ್ದಾವೆ, ನೀವು ಗುರುಗಳಾಗಿರೋದು ಬೇಡ ಅಂದ್ಬಿಟ್ಟು ನಿಮ್ಗೇನು ಬೇಕು ಅಂದರು. ರಾಜಾಪುರದವ್ರಿಗೆ ನಮಗೆ ಜೋಡಿ ಗ್ರಾಮ ಕೊಟ್ಬಿಡಿ ಅಂದರು. ಮಾಸ್ತೇನಹಳ್ಳಿ, ಇನ್ನೆಕ್ಕಿ, ರಾಜಾಪುರ ಅವ್ರಿಗೆ ಜೋಡಿ ಕೊಟ್ಟರು. ಹೆನ್ನಾಗರದವ್ರಿಗೆ ಏನು ಕೊಟ್ಟರು, ಮಹಾರಾಜರೇ ನಮ್ಮ ವಂಶದವರು ಕುದುರೆ ಮೇಲೆ ಕೂತ್ಕೊಂಡು ಹಳ್ಳಿ ಕಡೆ ಹೋದರೆ ಭಕ್ತರೆಲ್ಲ ನಮಗೆ ಭಕ್ತಿಯಿಂದ ನೋಡ್ತಾರೆ, ಕಾಣಿಕೆ ಕೊಡ್ತಾರೆ, ಯಾವ ಸರ್ಕಾರ ಆಗಲಿ ಯಾವ ಅಧಿಕಾರಿ ಆಗಲಿ ನಮ್ಮನ್ನು ಅಡ್ಡ ಹಾಕ್ಬಾರ್ದು, ಆ ಥರ ನಮಗೆ ಆರ್ಡ್ರ್ ಕೊಟ್ಬಿಡಿ ಅಂದರು. ಅವರು ಆರ್ಡ್ರ್ ಕೊಟ್ಟರು. ಇವ್ರು ಬಂದು ಮಹಾರಾಜರು ತಂದ ಬಂದ್ಬಿಟ್ರು. ಬಂದ ಮೇಲೆ ನಮ್ಮ ವಂಶದವ್ರಿಗೆ, ನಮ್ಮ ಜ್ಯೋತಿಲಿಂಗ ಸ್ವಾಮಿಗಳಿಗೆ ವಂಶ ಇಲ್ಲ, ಇವ್ರಿಗೆ ಮದುವೆ ಮಾಡಬೇಕು ಅಂದ್ಬಿಟ್ಟು ಊರಿನ ಜನಗಳು ಏರ್ಪಾಟು ಮಾಡಿದ್ರು. ಇವರು ಬೇಡ ಅಂದರು. ಅಲ್ಲಿಗೂ ಟಿ ನರಸೀಪುರದವ ಸೋಸಲೆ ಅಂತ ಊರಿದೆ, ಆ ಊರಲ್ಲಿ ಬಸಮ್ಮ ಅನ್ನೋ ಹುಡುಗಿನ ತಂದು ಮದುವೆ ಮಾಡಿದ್ರು. ಯಾರಿಗೆ? ಜ್ಯೋತಿಲಿಂಗಪ್ಪನವ್ರಿಗೆ. ಮದುವೆ ಆದ ಮೇಲೆ ಒಂದು ಮನೆ ಬೇಕಲ್ಲ ಇನ್ನು ಸಂಸಾರ ಇರೋದಕ್ಕೆ ಅಂದರು. ಬನಹಳ್ಳಿಯಿಂದ ಒಬ್ಬ ಶಾನ್ಭೋಗರು ಬರ್ತಾಯಿದ್ರು ಕಂದಾಯ ವಸೂಲು ಮಾಡೋದಕ್ಕೆ. ಅವ್ರು ಬಂದು ಕೂತಿದ್ರು ಬಸವೇಶ್ವರನ ದೇವಸ್ಥಾನದ ಹತ್ರ. ಏನು ಸ್ವಾಮಿ ಕುಂತ್ಕೊಂಡ್ರಿ ಅಂದರು. ಕಂದಾಯಕ್ಕೆ ಬಂದಿದ್ದೀನಿ ಅಂದರು. ಅಳ್ತಾ ಇದ್ರು ಅವರು ಶಾನ್ಭೋಗರು. ಯಾಕಪ್ಪ ಅಳ್ತಾ ಇದ್ದೀಯಾ ಅಂತ. ಅಯ್ಯೋ ನನ್ನ ಕತೆ ಜಾಸ್ತಿ ಇದೆ ಸ್ವಾಮಿ, ನನ್ನ ಹೆಂಡ್ತಿಗೆ ಹುಚ್ಚಿಡಿದ್ಬಿಟ್ಟದೆ, ನಾನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸಿ ಅಡುಗೆ ಮಾಡಿ ಅವಳಿಗೆ ತಿನ್ನಿಸ್ಬಿಟ್ಟು ನಾನು ತಿನ್ಕೊಂಡು ಬರೋದು, ಇದೆಲ್ಲ ಮುಗಿಯೋ ಗಂಟೆ ಟೈಮ್ ಆಗೋಯ್ತು, ಬಂದ್ಬಿಟ್ಟೆ ಇವಾಗ ಅಂತ. ಅಷ್ಟೇನಾ, ಈಗ ಒಂದು ಕೆಲಸ ಮಾಡು, ಎತ್ಕೊಂಡು ನಿನ್ನ ಬ್ಯಾಗು ಹೋಗು ಮನೆಗೆ. ನಿನ್ನ ಮನೆಗೆ ಹೋಗೋಷ್ಟೊತ್ತಿಗೆ ನಿಮ್ಮ ಹೆಂಗಸರು ಬಿಸಿನೀರು ಎತ್ಕೊಂಡು ಬಿಂದಿಗೆ ಎತ್ಕೊಂಡು ಬಿಸಿನೀರು ಬಿಂದಿಗೆ ಎತ್ಕೊಂಡು ಬಾಗಿಲಲ್ಲಿ ಕಾಯ್ಕೊಂಡಿರ್ತಾಳೆ, ನೀನು ಕಾಲು ತೊಳಿತಾಳೆ ಹೋಗು ಅಂತ ಹೇಳಿದ್ರು ಇವರು. ಹೌದಾ ನಿಜನಾ ಅಂದ್ಬಿಟ್ಟು ಇವ್ರು ಹೊರಟೋದ್ರು. ಹೋಗಿ ಮನೆಗೆ ಹೋಗೋಷ್ಟೊತ್ತಿಗೆ ಅವಮ್ಮ ಕಾಲು ತೊಳೆದು ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಊಟಕ್ಕಿಕ್ಕಿದ್ಲು ಗಂಡನಿಗೆ. ಊಟಕ್ಕಿಕ್ಕಿದ್ಮೇಲೆ ಅರೆ ಇದು ಪವಾಡ, ಸ್ವಾಮಿಗಳು ಸತ್ಯ ಹೇಳಿರೋದು, ಇದಕ್ಕೇನಾನ ನಾನು ಉತ್ತರ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂದ್ಬಿಟ್ಟಿದ್ದು. ತಿರ್ಗಾ ವಾಪಸ್ ಬಂದ ಶಾನ್ಭೋಗ.
ಬಂದೇನು ಮಾಡಿದ್ರು, ಸಮಯ ನಿಮ್ಮ ಮಾತು ನಿಜ ಆಯಿತು, ನಮ್ಮ ಹೆಂಗಸ್ರಿಗೆ ಹುಚ್ಚಿಲ್ಲ ಏನಿಲ್ಲ, ನಿಮ್ಗೇನು ಬೇಕೋ ಕೇಳಿ ಅಂತ ಹೇಳಿದ್ರು. ನನಗೇನಪ್ಪ ಭಗವಂತನ ಎಲ್ಲ ಕೊಟ್ಟವನೇ, ನನಗೇನು ಬೇಡ ಅಂದ್ರು. ಈ ಪಕ್ಕದಾಗಿದ್ದವ್ರು ಊರಿನ ಜನ ಏನು ಮಾಡಿದ್ರು, ಮದುವೆ ಮಾಡಿದ್ದೀರಿ ಅವ್ರಿಗೊಂದು ಮನೆ ಕಟ್ಕೊಡು ಅಂದ್ರು. ಓ ಕಟ್ಕೊಡ್ತೀನಿ ಅಂದರು. ತೋರಿಸಿ ಅಂದರು. ಆ ಬೆತ್ತದ ಕೋಲು ಎತ್ಕೊಂಡು ಸುಮ್ಮನೆ ಒಂದು ರೌಂಡ್ ಹಾಕಿ ತೋರಿಸಿದ್ರು. ಅವರು ಆ ಮನೆ ಕಟ್ಕೊಟ್ರು. ಮನೆ ಕಟ್ಕೊಟ್ಟ ಮೇಲೆ ಸಂಸಾರ ಅಲ್ಲಿ ಮಾಡೋಕ್ಕೆ ಇವರು ಒಂದು ಅನುಕೂಲ ಆಯಿತು. ಅನುಕೂಲ ಆದಮೇಲೆ ವಂಶ ಇನ್ನು ಎರಡು ಗಂಡು ಮಕ್ಕಳಾದರು. ಎರಡು ಗಂಡು ಮಕ್ಕಳಾದಮೇಲೆ ಅವ್ರ ವಂಶ ಹಿಂಗೇ ಮಕ್ಕಳ ಮೇಲೆ ಮಕ್ಕಳು, ಮಕ್ಕಳ ಮೇಲೆ ಮಕ್ಕಳು ಬಂದವು. ಬಂದ ಮೇಲೆ ಇವರು ಹಂಗೆ ಯೋಗ ದೃಷ್ಟಿಯಲ್ಲಿ ನೋಡಿದ್ರು, ನಮಗೆ ಹೆಣ್ಣು ದೇವರಾದರೆ ಚೆನ್ನಾಗಿರ್ತೈತೆ, ಆದಿಶಕ್ತಿ ಆಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಆದರೆ ನಮಗೆ ಮನೆ ದೇವರು ಆತೆ ಸರೋತೈತೆ ಅಂದ್ಬಿಟ್ಟು ಯೋಗ ದೃಷ್ಟಿಯಲ್ಲಿ ನೋಡ್ಬಿಟ್ಟು ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ತಪಸ್ಸು ಮಾಡಿದ್ರು. ತಪಸ್ಸು ಮಾಡಿದ್ರೆ ಪಾರ್ವತಿ ಪರಮೇಶ್ವರ ಇಬ್ಬರು ಪ್ರತ್ಯಕ್ಷ ಆದರು. ಪ್ರತ್ಯಕ್ಷ ಆದಾಗ ಏನಪ್ಪ ಬೇಕು ನಿನಗೆ ಅಂತ ಕೇಳಿದ್ರು. ನಮಗೆ ಆದಿಶಕ್ತಿ ಆಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಮನೆ ದೇವರಾಗಿರಬೇಕು, ನಾವು ಪೂಜೆ ಮಾಡಬೇಕು ಅದನ್ನು ಅಂತ ಕೇಳ್ಕೊಂಡ್ರು ಇವರು. ಆಯಿತು ಹೋಗು ಅಂತ ಅವರು ಮಾಯ ಆದರು. ರೇಣುಕಾ ಯಲ್ಲಮ್ಮ ಒಂದಷ್ಟುದ್ದ ಹುಡುಗಿಯಾಗಿ ಬಂದು ನಿಂತ್ಕೊಂಡ್ರು. ನಿಂತ್ಕೊಂಡಾಗ ಯಾಕಪ್ಪ ನಾನು ಕರೆಸಿದ್ದು ಅನ್ನು. ಅಮ್ಮ ತಾಯಿ, ನನಗೆ ಹೆಣ್ಣು ದೇವರು ಬೇಕು ನಮಗೆ, ಅದರಿಂದ ನಿನ್ನೆ ಕೋರ್ಕೊಂಡಿದ್ದೀನಿ ನಾನು, ನೀನು ಬಂದು ನಮ್ಮಲ್ಲಿ ನೆಲೆಸಿದ್ರೆ ನಾವು ನಿನ್ನ ಪೂಜೆ ಮಾಡಿಕೊಂಡು ನೀನು ನಮ್ಮ ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಳಕ್ಕೆ ಸರೋತೈತೆ, ನೀನು ಯಾವಾಗ ಬತ್ತೀಯಮ್ಮ ಅಂತ ಕೇಳಿದ್ರು. ಅಪ್ಪ ನಾನು ಉಗಾದಿ ಹಬ್ಬ ತಿರ್ದ 15 ದಿವಸಕ್ಕೆ ಮಂಗಳವಾರ ದಿನ ಬತ್ತೀನಿ, ನಿಮ್ಮ ಮನೆಗೆ ಹೋಗು ಅಂದರು. ಆ ದಿನ ಕಾಯ್ಕೊಂಡಿದ್ರು ಇವರು. ಉಗಾದಿ ಹಬ್ಬ ತಿರ್ದ 15 ದಿವಸಕ್ಕೆ ಮಂಗಳವಾರ ದಿನ ಜ್ಯೋತಿಲಿಂಗಪ್ಪನವ್ರ ಮನೆಗೆ ಒಂದು ಹುಡುಗಿ ಇತ್ತು, 7 ವರ್ಷದ ಹುಡುಗಿ ಮೇಲೆ ಮೈ ಮೇಲೆ ಬಂತು. ಆ ಹುಡುಗಿನ ಕರ್ಕೊಂಬಂದು ಇಲ್ಲೊಂದು ಸಂಪಿಗೆ ಮರ ಇತ್ತು, ಆ ಸಂಪಿಗೆ ಮರದ ಕೆಳಗೆ ನಿಲ್ಲಿಸ್ತ್ರಂತೆ. ಆ ಹುಡುಗಿಗೆ ಇದು ತೇರ್ಗಡೆ ಆಯಿತು. ಆ ಇದಕ್ಕೆ ದೇವ್ರಿಗೆ ಯಲ್ಲಮ್ಮ ರೇಣುಕಾ ಯಲ್ಲಮ್ಮ ಅಂತ ಹೆಸರಿಟ್ಟು ಅದನ್ನು ಜೀರ್ಣೋದ್ಧಾರ ಮಾಡಿ ಈ ನಮ್ಮ ವಂಶದವರು 225 ವರ್ಷದಿಂದ ಆ ದೇವ್ರನ್ನ ಪೂಜೆ ಮಾಡಿಕೊಂಡು ಆಯಪ್ಪನ ಹೆಸರು ಹೇಳ್ಕೊಂಡು ನಾವು ಬದುಕ್ತಾ ಇದ್ದೀರಿ.
ಇದು ಪುಣ್ಯಕ್ಷೇತ್ರ ಹೆನ್ನಾಗರ. ಮೊದಲು ಇದು ನಾಗೇಂದ್ರನ ಒಂದು ಪ್ರಭಾವದಿಂದ ಬಾಲಸರ್ಪಪುರಿ ಅಂತಿತ್ತು ಮೊದಲು, ಅದಕ್ಕೂ ಮೊದಲು ಸೂಜೂರು ಅಂತಿತ್ತು. ಇದೆಲ್ಲ ಬದಲಾವಣೆ ಆಗಿ ಆತನ ಪವಾಡ ಆ ನಾಗೇಂದ್ರನ ಒಂದು ಭಾಗದ ಹಣದಲ್ಲಿ ಹೆನ್ನಾಗರದ ಕೆರೆ ಕಟ್ಟಿ ಇಲ್ಲಿ 14 ಊರು ಜೀವನ ಮಾಡೋಂಗಾಯಿತು. 677 ಎಕರೆ ಕೆರೆ ಆದರೆ 2,500 ಎಕರೆ ಅಚ್ಚುಕಟ್ಟು, ಕೆರೆ ನೀರಿನ ಅಚ್ಚುಕಟ್ಟು. 14 ಊರುಗಳು ಸೇರಿರೋ ಜಮೀನು ಈ ಹೆನ್ನಾಗರ ಕೆರೆ ನೀರಿನಲ್ಲಿ ಬೆಳೆ ಬೆಳೆದು, ಎರಡು ಬೆಳೆ ಬೆಳೆದು ತಿಂತಾಯಿದ್ರು. ಈ ಇದರಿಂದ ಹೆನ್ನಾಗರ ಒಂದು ಪುಣ್ಯಕ್ಷೇತ್ರ ಅಂತ. ಅದರಲ್ಲಿ ಇವರು ಸ್ವಾಮಿಗಳು ಹೇಳ್ದಂಗೆ ಜ್ಯೋತಿರ್ಲಿಂಗ ಸ್ವಾಮಿಗಳು ಇಲ್ಲಿ ಬಂದು ನೆಲೆಗೊಂಡ ಮೇಲೆ ಸರಿ ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಸೋಂಕು ರೋಗಗಳು ಬರ್ತಾಯಿತ್ತು. ಕಾಲರ, ಪ್ಲೇಗು ವಗೈರೆ, ಹಸುಗಳಿಗೆ ಚಪ್ಪೆ ಜಾಡ್ಯ, ಈ ಕುಂದು, ಅದನ್ನು ಈ ಗೊರಸಲು ಅಂತ ಏನೇನೋ ಬರ್ತಾಯಿತ್ತು. ಆ ಬಂದಾಗ ಆ ಗ್ರಾಮದ ಗ್ರಾಮಸ್ಥರು ಬಂದು ಸ್ವಾಮಿಗಳನ್ನ ಕರ್ಕೊಂಡು ಹೋಗೋರು. ಇವರು ಸ್ವಾಮಿಗಳು ಕುದುರೆ ಮೇಲೆ ಹೋಗಿ ಈ ರೇಣುಕಾ ಯಲ್ಲಮ್ಮ ದೇವಿ ಭಂಡಾರನ ಅಲ್ಲಿ ಕೊಟ್ಟು ಅಲ್ಲಿ ಶಾಂತಿ ಪೂಜೆಗಳು ನೆರವೇರಿಸಿದ್ರೆ ಆ ಸೋಂಕು ರೋಗಗಳು ನಿವಾರಣೆ ಆಗೋಗ್ಬಿಡೋದು. ಕಾಲರ ಆಗಲಿ, ಪ್ಲೇಗ್ ಆಗಲಿ, ಚಪ್ಪೆ ಜಾಡ್ಯ ಆಗಲಿ, ಹಸ್ಬಿಗೆ ಬರೋ ಸೋಂಕು ರೋಗಗಳಾಗಲಿ ಎಲ್ಲ ಕಾಯಿಲೆ ಮೇಲಾಗೋಗ್ಬಿಡೋದು. ಮೇಲಾದ ಮೇಲೆ ಅಲ್ಲಿ ಸ್ವಾಮಿಗಳನ್ನ ಉತ್ಸವ ಮಾಡಿ, ಕುದುರೆ ಮೇಲೆ ಕುಂಡಿಸಿ ಉತ್ಸವ ಮಾಡಿ ಅವರ ಕಪ್ಪ ಕಾಣಿಕೆ ಕೊಟ್ಟು ಕರ್ಕೊಂಬಂದು ತಿರ್ಗಾ ದೇವಸ್ಥಾನದಲ್ಲಿ ಬಿಟ್ಬಿಟ್ಟು ಹೋಗೋರು. ಈ ರೀತಿ ವಂಶ ಪಾರಂಪರ್ಯವಾಗಿ ಇದುವರೆಗೂ ನಡ್ಕೊಂಡು ಬಂದೈತೆ ಸ್ವಾಮಿ. ಇದು ಪವಿತ್ರವಾದ ಒಂದು ಯಲ್ಲಮ್ಮ ದೇವರ ದೇವಸ್ಥಾನ. ಈ ಜ್ಯೋತಿರ್ಲಿಂಗ ಸ್ವಾಮಿಗಳದು ಪವಾಡ ಅಂದರೆ ತುಂಬ ಪವಾಡಗಳು. ಈ ಗೊರವರನ್ನು ಕರ್ಕೊಂಬಂದು ಸರಪಣಿ ಪವಾಡ ಮಾಡ್ತಾಯಿದ್ರು. ಈ ಕಲ್ಲು ಕುಚ್ಚಕ್ಕೆ ಸರಪಣಿ ಪವಾಡ ಮಾಡ್ತಾಯಿದ್ರು. ಕರುಳು ಪವಾಡ, ಮಳೆ ಪವಾಡ, ಅನಾವಶ್ಯಕವಾಗಿ ಬರೋ ಮಳೆನ ಯಾಕಪ್ಪ ಕೆಲಸ ಮಾಡ್ತಾವ್ರೆ, ಹೊಲ ಕಟ್ತಾವ್ರೆ, ಹೊಲ ಕೊಯ್ತಾವ್ರೆ, ಇವಾಗ ನಿನಗೆ ಅರ್ಜೆಂಟು ಪಕ್ಕ ಮಾಡ್ಕೊಂಡು ಹೋಗು ಅಂತ ಇದ್ದರೆ ಈ ಹೊಲದ ಮೇಲೆ ಏನೂ ಇಲ್ಲ ಮಳೆ, ಪಕ್ಕದ ಹೊಲದ ಮೇಲೆ ಬೇಕಾದಷ್ಟು ಮಳೆ ಸುರ್ಕೊಂಡು ಹೋಗೋದು. ಮಳೆನ ಬರ್ತಕ್ಕಂಥ ಮಳೆನ ತಡೆದವ್ರೆ ಇವರು ಜ್ಯೋತಿರ್ಲಿಂಗ ಸ್ವಾಮಿಗಳು. ಕರುಳು ಪವಾಡ ಅದೇ ಸ್ವಾಮಿಗಳು ಹೇಳ್ದಂಗೆ, ಆಮೇಲೆ ಶಿರಸ್ ಪವಾಡ, ತ್ರಿಶೂಲ ಪವಾಡ, ಈ ಥರ ಎಷ್ಟೋ ಪವಾಡಗಳು ಮಾಡವ್ರೆ. ಶಿಷ್ಯರನ್ನ ಕರ್ಕೊಂಡು ಎಲ್ಲ ಹೋಗ್ತಾ ಇದ್ದಂತೆ.
ಹೇಳಿ ಹೇಳು, ನೀನು ಹೇಳು ಒಂದು.
ಅಲ್ಲಿ ಅವ್ರಿಗೆ ಹೊಟ್ಟೆ ಹಸಿವಾಗೋಯ್ತು. ಯಾರಿಗೆ? ಶಿಷ್ಯರಿಗೆ. ಸ್ವಾಮಿ ಊಟ ಬೇಕು ಸ್ವಾಮಿ ನಮಗೆ ಅಂದರು. ಏನಯ್ಯ ಪಕ್ಕದಲ್ಲಿ ಯಾವುದು ಊರುಗಳು ಇಲ್ಲ, ಏನು ಮಾಡೋದು, ಸ್ವಲ್ಪ ಹೊತ್ತು ತಡ್ಕೊಳ್ರ ಅಂದರೆ. ಆಗಲ್ಲ ಸ್ವಾಮಿ, ನಾವೊಂದು ಅಜ್ಜ ಕೂಡ ಎತ್ತಿಕ್ಕಾಗಲ್ಲ ಅಂದ್ರಂತೆ. ಆವಾಗ ಒಂದು ಬೇವಿನ ಮರದಲ್ಲಿ ದಪ್ಪ ದಪ್ಪನಾಗಿ ಹಣ್ಣುಗಳು ಕಾಯಿಗಳು ಬಿಟ್ಟು ಹಣ್ಣಾಗಿತ್ತಂತೆ. ಬಂದ್ರೆ ಇಲ್ಲ ಅಂತೇಳ್ಬಿಟ್ಟು ಆ ಬೇವಿನ ಮರದ ಕೆಳಗೆ ಹೋಗಿ ಮರಕ್ಕೆ ಒರ್ಕೊಂಡು ಕುಂತ್ಕೊಂಡ್ರಂತೆ. ತಿನ್ರಯ್ಯ ಅದನ್ನು ಹಣ್ಣುಗಳು ಎತ್ಕೊಂಡು ತಿನ್ರಿ ಅಂದ್ರಂತೆ. ನೀವು ಈಗ ಸ್ವಾಮಿ ತಮಾಷೆಗನು ಮಾಡ್ತೀರಾ, ಬೇವಿನಕಾಯಿ ತಿನ್ನೋಕ್ಕಾಗ್ತದ ಅಂದ್ರಂತೆ. ಏ ಬೇವಿನಕಾಯಿ ಎಲ್ಲ ಕಂಡ್ರ ಅದು ಖರ್ಜೂರ ಖರ್ಜೂರ ತಿನ್ರು ತಿನ್ರು ಅಂದ್ರಂತೆ. ನಿಮ್ಗೆ ತಮಾಷೆ ಮಾಡೋಕ್ಕೂ ಒಂದು ಇಂಥ ಟೈಮ್ನಾಗ ಸ್ವಾಮಿ ತಮಾಷೆ ಮಾಡೋದು, ನಮ್ಗೆ ಹೊಟ್ಟೆ ಹಸಿತೈತೆ, ತಾಳ ಹೊಡಿತೈತೆ, ನಿಮ್ಗೆ ತಮಾಷೆನ ಅಂದ್ರಂತೆ. ಏ ನನ್ನ ಮಾತು ಸುಳ್ಳಲ್ಲ ಅಂದ್ರೆ ಒಂದು ಕಾಯಿ ಕಚ್ಚಿ ನೋಡ್ರಯ್ಯ ಅಂದ್ರಂತೆ. ಒಂದು ಕಾಯಿ ಎತ್ಕೊಂಡು ಒಬ್ಬನ ಕಚ್ಚಿ ನೋಡಿದಂತೆ ಖರ್ಜೂರದ ಹಣ್ಣು ಇದ್ದಂಗೆ ಇತ್ತಂತೆ. ಏ ಹೌದು ಸ್ವಾಮಿಗಳು ಹೇಳಿದ ಮಾತು ನಿಜ ಅಂದ್ರಂತೆ. ಎಲ್ಲರೂ ಆದ್ಕೊಂಡು ದಪ್ಪ ದಪ್ಪ ಹಣ್ಣುಗಳು ಆದ್ಕೊಂಡು ಆದ್ಕೊಂಡು ತಿಂದ್ರಂತೆ. ಹೊಟ್ಟೆ ತುಂಬ ತಿಂದ್ರಂತೆ ತಿಂದ್ರಂತೆ. ತಿಂದ ಮೇಲೆ ಅವರು ಟವಲ್ಗಳಾಗೂ ಒಂದಷ್ಟಷ್ಟು ಹಾಕಿ ಕಟ್ಕೊಂಡ್ರಂತೆ. ಕಟ್ಕೊಂಡು ಆಯ್ತು ಸ್ವಾಮಿ ನಡೀರಿ ಮುಂದೆ ಪ್ರಯಾಣ ಮಾಡೋಣ ಎಲ್ಗೋ ಅಂದ್ರಂತೆ. ಸರಿ ಇವನು ಕರ್ಕೊಂಡು ಅಷ್ಟು ದೂರ ಹೋಗೋ ಹೊತ್ತಿಗೆ ಒಬ್ಬನಿಗೆ ಬಾಯಿ ಚಪ್ಪಲ ಆಯಿತು. ತಿರ್ಗಾ ಬಾಯಿ ಚಪ್ಪಲ ಆಯಿತು. ಚರ್ತಾಳಪ್ಪ ಒಂದು ಹಣ್ಣು ಹಾಕ್ಕೊಳ್ಳೋಣ ಅಂತ ಟವಲ್ನಾಗಿದ್ದ ತಗೊಂಡು ಬಾಯಾಗ ಹಾಕ್ಕೊಂಡಂತೆ. ಕಸರೆ ಅಂದರೆ ಕಸರೆ. ತಿರ್ಗಾ ಅಯ್ಯೋ ಇದೇನು ಇದು, ಅದು ಸಿಹಿಯಾಗಿದ್ದಿದ್ದು ಇದು ಕಸರೆ ಆಗೋಯ್ತು ಅಂತೇಳ್ಬಿಟ್ಟು, ಏನು ಸ್ವಾಮಿ ಅಲ್ಲಿ ಚೆನ್ನಾಗಿತ್ತು ಹಣ್ಣು, ಇದು ಕಸರೆ ಹೊಡಿತೈತೆ ಏನು ಅಂದ್ರಂತೆ. ಏ ಅದು ನಾನು ಆ ಮರಕ್ಕೆ ಒರ್ಕೊಂಡಿದ್ದೆ, ಅದಕ್ಕೆ ನಿಮ್ಗೆ ಸಿಹಿಯಾಗಿತ್ತು, ಇದು ನಾನು ಮರಕ್ಕೆ ಒರ್ಕೊಂಡಿಲ್ವಲ್ಲ, ಇನ್ನು ಕಹಿ ಆದ್ರೆ ಇನ್ನೇನಾಗ್ತೈತೆ ಬೇವಿನಕಾಯಿ ಅಂತಂತೆ. ಆವಾಗ ಟವಲ್ನಾಗಿದ್ದೆಲ್ಲ ಒದರ್ಬಿಟ್ಟು ನಿಮ್ಮ ಮಹಿಮೆ ದೊಡ್ಡ ಸ್ವಾಮಿ, ಮಹಾ ಪವಾಡ ಪುರುಷ ನೀವು ಅಂದ್ಕೊಂಡು ಅವಾಗ ಅವ್ರ ಹಿಂದೆ ಹೋದ್ರಂತೆ.
ಹೇಳ ರಾಜಣ್ಣ.
ಈ ಥರ ಈ ಸ್ವಾಮಿಗಳು ಪವಾಡ ಪುರುಷರು ಭಕ್ತ ಜನರನ್ನು ಸಂರಕ್ಷಣೆ ಮಾಡಿಕೊಂಡು ಬಂದಂಥ ಸೋಂಕು ರೋಗಗಳನ್ನು ನಿವಾರಣೆ ಮಾಡಿಕೊಂಡು ಏನೂ ಇಲ್ಲ, ನಾವಾಗಲಿ ನಮ್ಮ ವಂಶದವ್ರಿಗಾಗಲಿ ಯಾವ ಮಾಯ ಮಾಯ ಮಂತ್ರನೂ ಬರೋಲ್ಲ.
ಹಾಂ, ಹ್ಞೂ, ಇದ್ದೀನಿ ಇದ್ದೀನಿ. ಹಾಂ,
ಏನಿದ್ರು ಅಮ್ಮನ ಹೆಸರು ಹೇಳಿ ಅವ್ರ ಭಂಡಾರ ಕೊಟ್ಟು ಮಾತ್ರಕ್ಕೆ ಅವ್ರ ಕಷ್ಟ ಪರಿಹಾರ ಆಗಬೇಕು ಅಂತ ನಮ್ಗೆ ವರ ಕೊಡು ಅಂತ ಅವ್ರು ಕೇಳ್ಕೊಂಡಿದ್ರು.
Okay okay
ಸೌದತ್ತಿಯಿಂದ ಎಲ್ಲಮ್ಮನ ಕರ್ಕೊಂಬಂದಿದ್ದು ಅವರು.
okay.
Saundatti ಒಳಗೋಗಿ ತಪಸ್ಸು ಮಾಡಿ ಅಲ್ಲಿ ಆ ಅಮ್ಮನ ಪ್ರತ್ಯಕ್ಷ ಆದಮೇಲೆ ನಾನು ಇಲ್ಲೇನು ಕೇಳಲ್ಲ ನಿನ್ನ, ನೀನು ಈಗ ಒಂದು ಕೋಲು ಐತೆ, ಆ ಕೋಲನ್ನ ಎತ್ತಿ ಬಿಸಾಕ್ತೀನಿ ನನ್ನ ದಕ್ಷಿಣದ ಕಡೆ, ಆ ಕೋಲು ಎಲ್ಲಿ ನೆಟ್ಕೊಂತೈತೆ ಅಲ್ಲಿ ನೀನೀಗಮ್ಮ, ನಾನು ಅಲ್ಲಿ ಕೇಳ್ತೀನಿ ವರ ಅಂದ್ರಂತೆ. ಆವಾಗ ಒಂದು ಬೆತ್ತದ ಕೋಲನ್ನ ಆ ಸೌದತ್ತಿ ತವ ಕಡೆಯಿಂದ ಈ ದಕ್ಷಿಣಕ್ಕೆ ಎಸೆದಾಗ ನೋಡ, ಆ ಮೋಟು ಕಲ್ಲು ಕೂಚ ಆಗಿ ಅಲ್ಲಿ ನಿಂತ್ಕೊಂತಂತೆ ಅದು, ಅದೇ ಸರ್ಪಣಿ ಪವಾಡದ ಕಲ್ಲು. ಆವಾಗ ಅಲ್ಲಿಂದ ಅವರು ಮನೋವೇಗದಲ್ಲಿ ಬಂದ್ರಂತೆ ಸ್ವಾಮಿಗಳು. ಬರೋ ಹೊತ್ತಿಗೆ ಹಾಲು ಮರತೊಳಗೆ ನಿಂತಿದ್ರಂತೆ ಅಮ್ಮನು. ಇವಾಗ ವರ ಕೇಳ್ತೇನಮ್ಮ ಕೊಡು, ನೀನು ನಮ್ಮನ್ನು ನಮ್ಮ ವಂಶಸ್ಥರು ಬೆನ್ನು ಕಾದ್ಕೊಂಡು ಇಲ್ಲೇ ನೆಲೆಗೊಳ್ಳಬೇಕು ಅನ್ನೋದನ್ನು ಆವಾಗ ಒಂದು ಕಲ್ಲಿನಲ್ಲಿ ಹೋಗಿ ಐಕ್ಯ ಆದ್ಲಂತೆ ಅಮ್ಮನು. ಆವಾಗ ಅದೇ ಕಲ್ಲಿನಲ್ಲಿ
ದೇವರು.
ಒಳಗಡೆ ಪ್ರತಿ
ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಟಿ ಭಕ್ತರು ಜಾಸ್ತಿ ಆದರು. ಯಾವಾಗ ಆ ಪವಾಡ ಜಾಸ್ತಿ ಆಯಿತು, ಇನ್ನೂ ಒಂದು ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿದ್ರು, ಭಕ್ತರು ಜಾಸ್ತಿ ಆದರು ತಾನೇ ತಾನಾಗಿ. ಈ ರೀತಿ ಈ ಯಲ್ಲಮ್ಮ ದೇವರ ದೇವಸ್ಥಾನ ಅಭಿವೃದ್ಧಿ ಆಯಿತು. ಅದರಲ್ಲಿ ಸರ್ಕಾರದವರು ಜಾತ್ರೆಯನ್ನು ಮಾಡಿದ್ರು, ಅದ್ಧೂರಿಯಾಗಿ ನಡೀತು. 80-85 ಇಸ್ವಿವರೆಗೂ ಅದ್ಧೂರಿಯಾಗಿ ನಡೀತಾ ಇತ್ತು. ಮೈಸೂರು ಮಹಾರಾಜರು 70ನೇ ಇಸ್ವಿ ಒಳಗೆ ಮೈಸೂರು ಮಹಾರಾಜರು ಜಾತ್ರೆಗೆ ಬಂದಿದ್ದರು. 70ನೇ ಇಸ್ವಿ ಒಳಗೆ ಜಾತ್ರೆಗೆ ತುಂಬ ದೊಡ್ಡ ಜಾತ್ರೆ, ಸುಮಾರು 1 ಕಿಲೋಮೀಟ್ರ್ ದೇವಸ್ಥಾನದ ಸುತ್ತು 1 ಕಿಲೋಮೀಟ್ರ್ ಜಾತ್ರೆ ಸೇರ್ತಾ ಇತ್ತು. 10 ದಿನಗಳು ನಡೆಯೋದು ಜಾತ್ರೆ, ದನಗಳ ಜಾತ್ರೆ, ಭಾರಿ ದನಗಳ ಜಾತ್ರೆ.
ಓಕೆ ಓಕೆ ಸರ್, ಓಕೆ ಸಾಕು.
ಹೇಳ್ದವರು ಚಿಕ್ಕಮುನ್ ಸ್ವಾಮಿಯವರು ಅಂತ ನಮ್ಮೂರಿನ ಹಿರಿಯರು. ಇವರು ನಮ್ಮ ಹೆನ್ನಾಗರ ಗ್ರಾಮ ಚರಿತ್ರೆ ಪುಸ್ತಕವನ್ನು ಅವರ ಹಿರಿಯರಿಂದ ಮತ್ತೆ ಊರಲ್ಲಿರೋ ದೊಡ್ಡ ದೊಡ್ಡವರು ಎಂದೇ ಅವ್ರ ಹತ್ರ ಇನ್ಫಾರ್ಮೇಶನ್ ತಗೊಂಡು ಅವ್ರು ಎಲ್ಲ ರೀತಿಯ ಏನು ಆಧಾರ ಸಹಿತ ಏನಿದೆ ಅದನ್ನ ಪ್ರತಿಯೊಂದು ಮಾಡಿ ಒಂದು ಬುಕ್ಕನ್ನು ಮಾಡಿದ್ದಾರೆ, ಹೆನ್ನಾಗರ ಗ್ರಾಮ ಚರಿತ್ರೆ ಅಂತ.
ಯಾಕ?
ಇದು
ಅವ್ರ ಭಾವಚಿತ್ರ ಇದು.
ಇರಲಿ ಇರಲಿ,
ಇಲ್ಲಿದೆ ಅವ್ರ ಭಾಷೆ ಅಲ್ಲ, ಮಾತಾಡ್ದವ್ರು ಅವರೇ, ಚಿಕ್ಕಮುನ್ ಸ್ವಾಮಿ ಅಂತ ಅವ್ರ ಹೆಸರು.
ಫೋಟೋ ಆಗಿರ್ತದೆ, ಫೋಟೋ ಅಲ್ಲ.
ಸೊ ನಿಮ್ಗೆ ಏನಾದರೂ ಬೇಕಾದರೆ ನಿಮ್ಮ ಹೆನ್ನಾಗರ ಗ್ರಾಮ ಚರಿತ್ರೆ ನೋಡಬೇಕು ಅಂದ್ರೂ ಕೂಡ ಇದರಲ್ಲಿ ಪೂರ್ತಿ ಇದೆ, ಇದೆಲ್ಲನೂ ಸತ್ಯ, ಇದರಲ್ಲಿ ಯಾವುದು ಮಿಥ್ಯ ಇಲ್ಲ. ಹಾಗಾಗಿ ಇಲ್ಲಿ ಏನು ಇದೆ ಅದೇ ಪ್ರತಿಯೊಂದು ನೀವು.
ಪಡ್ಕೊಂಡು.
ಸ್ವಾಮಿಗಳು ವಂಶಸ್ಥರು ಮೂವರು. ನಾವು ನಮ್ಮ ದೊಡ್ಡ ಲಿಂಗಪ್ಪನವರು ಅಂತ ಇದ್ದರು. ಅವರು ಮಕ್ಕಳು ಲಿಂಗಪ್ಪ ಅಂತ, ಲಿಂಗಪ್ಪನವರ ಮಗನ ನಾನು ಎಲ್ ಬಸವರಾಜಯ್ಯ ಅಂತ. ನಾವು ಹೆನ್ನಾಗರ ಗ್ರಾಮದವರೇ, ಅಂದರೆ
ಗಟ್ಟಿಗೆ ಮಾತಾಡ್ರಿ.
Okay sir.
ಹೆನ್ನಾಗರ ಗ್ರಾಮದವರೇ ನಾವು. ನಾವು ಒಂದು ಕಮಿಟಿ ಮಾಡ್ಕೊಂಡಿದ್ವಿ. ಯಾರು ನಮ್ಮ ದೊಡ್ಡಪ್ಪನವ್ರು ಕವಿಯ ಸ್ವಾಮಿಗಳು ಅಂತ, ಸಂಗಪ್ಪ ಸ್ವಾಮಿಗಳು, ನಾವು ದೊಡ್ಡಲಿಂಗಪ್ಪನವರು ಒಂದು ಕಮ್ಟಿ ಮಾಡ್ಕೊಂಡು ಕನ್ವೀನಿಯರ್ ಅಂತ ಇವ್ರನ್ನ ಮಾಡಿದ್ರು. ಯಾರನ್ನ? ಕೈಲಾಸ ಸ್ವಾಮಿಗಳನ್ನ. ಇವ್ರು ಮೂವರೇ ಇದ್ದರು, ಜಾಸ್ತಿ ಏನು ಜನನ ಮಾಡ್ಕೊಂಡಿರಲಿಲ್ಲ. ಆವಾಗ ಏನಾದರೆ ನಾವು ಕಮ್ಟಿ ಮಾಡಿಕೊಂಡು ದೇವಸ್ಥಾನ ನಡ್ಸ್ಕೊಂಡು ಬರ್ತಾಯಿದ್ರಿ. ಕೈಲಾಸ ಸ್ವಾಮಿಗಳು ನಾವು ದೇವಸ್ಥಾನ ನಡ್ಸ್ಕೊಂಡು ಬರ್ತಾಯಿದ್ರಿ. ಆಮೇಲೆ ಏನು ಮಾಡಿದ್ರು, ಈ ಜಾಗ ನಮಗೆ ಇವತ್ತು ಇಲ್ಲ, ಇನ್ನೂ ಒಂದು ಗಳಿಗೆಗೂ ಇಲ್ಲ. ಆವಾಗ ನಾವು ತಹಸೀಲ್ದಾರಿಗೆ, DCಗೆ ಅರ್ಜಿ ಹಾಕಿದ್ರಿ, ಈ ಥರ ನಮ್ಮ ದೇವಸ್ಥಾನ ಐತೆ, ಅಭಿವೃದ್ಧಿ ಮಾಡಬೇಕು, ನಮ್ಗೆ ಜಾಗ ಕೊಡಬೇಕು ಅಂತ. ನೀವೇನು ಹೇಳಿದ್ರು, ನಾವು ನಿಮ್ಮ ಇದಕ್ಕೆ ಕೊಡೋದಿಲ್ಲ, ನೀವು ಕಮ್ಟಿ ಮಾಡ್ಕೊಂಡು ಬರ್ರಿ, ಪಬ್ಲಿಕ್ ಕಮ್ಟಿ ಮಾಡ್ಕೊಂಡು ಬಂದರೆ ನಿಮಗೆ ಜಾಗ ಕೊಡ್ತೀರಿ ಅಂತ ಹೇಳಿ ಆವಾಗ ರಿಜೆಕ್ಟ್ ಮಾಡಿಬಿಟ್ರು. ಆವಾಗ ನಾವೇನು ಮಾಡಿದ್ವಿ, ಅಲ್ಲಿದ್ದಾರಲ್ಲ ಸುರೇಶ್ ರೆಡ್ಡಿ ಅವರೆಲ್ಲ ಸೇರಿ ನಾವು ಒಂದು ಕಮ್ಟಿ ಮಾಡಿ ಇವಾಗ ಕಮ್ಟಿ ನಡೆಸ್ಕೊಂಡು ಅವರು ದೇವಸ್ಥಾನ ಕಟ್ಟಬೇಕು ಅಂತ ಇದು ಮಾಡ್ಕೊಂಡವ್ರೆ. ನಾವು ಅವ್ರ ಕಮ್ಟಿ ಮಾಡಿ ಕೊಟ್ಟಿದ್ದೀರಿ.